ಅಭಿಮಾನಿ ಕಣಕ. ಓಕೆ, ಈ ಮಿಮಿಕ್ರಿ ಯಾರ್ದು ಅಂತ ಕಂಡಿಡಿರಿ. ಒಂದ್ ನಾಲ್ಕು ಮಿಮಿಕ್ರಿ ಮಾಡಿ ಒಂದು ಅದ್ಭುತವಾದ ಸ್ಕಿಟ್ ಮಾಡೋಣ. ಅದಕ್ಕೂ ಮುಂಚೆ ಬರ್ಲಿ ಜೋರ ಚಪ್ಪಾಳೆ.
ಎತ್ತು ಸೊರೆ ಎತ್ತು ಸೊರೆ, ಅದು ತುಂಬಂಗಿಲ್ಲ ಇದು ಸುರಿಯಂಗಿಲ್ಲ. ಬಂದು ಬಿಟ್ರ ಬಂದು ಬಿಟ್ರ ಆಳಾದು ಪ್ಯಾಟೆ ಡಾಕ್ಟ್ರು ಬಂದು ಬಿಟ್ರ. ಬಿಟ್ಟು ಬಿಡ್ತೀವಾ ಬಿಟ್ಟು ಬಿಡ್ತೀವಾ ಈ ಒಕ್ಕನ್ನು ಸೊಕ್ಕಲ ಛೋರಿ ಅಂದ್ರೆ ಸುಮ್ಕೇನಾ?
ಯಾರ್ದು?
ನಮ್ಮೂರ್ ಸಿದ್ದಪ್ಪ, ನಮ್ಮೂರ್ ಸಿದ್ದಪ್ಪಂದು.
ಸಾಧು ಆ ಹೌದ್, ಯಾರ ಅಮಿಕಂ ಕುಂತ್ಕೊಳ್ಳ ಒಂದ್ ಸ್ವಲ್ಪ. ಆ ನನ್ ಮರ್ಯಾದೆ ತೆಗಿಲೇಬೇಕು ಅಂತ ಬ್ಯಾಕ್ ಸ್ಟೇಜ್ ಬಂದ್ಬಿಟ್ಟವ್ರ ಕಣಕ. ಯಾರ್ದಿದು?
ಸಾಧು ಕೋಕಿಲ.
ನಿನ್ ತಮ್ಮ ಅಂತ ಹೇಳ್ಬೇಡ ಕಣಕ, ಉಮಾಶ್ರೀ ಮೇಡಮ್ದು ಅಂತ ಇದೆಯಲ್ಲ. ಆ ನಾನು ಇಲ್ಲೆಲ್ಲ ಇಲ್ಲಾದ್ರೂ ಮರ್ಯಾದೆ ಸಿಗುತ್ತೆ ಅಂತ ಬಂದೆ ನಾನು. ಆ ಅಕ್ಕ, ನಿನ್ ಹೆಸರೇನಕ್ಕ? ನಿನ್ ತಮ್ಮ ಅಂತ ಹೇಳು, ನಿನ್ ಕಾಲಿಗೆ ಬಿದ್ಬಿಡ್ತೀನಿ ಹೇಳು. ಹೇಳವ್ವ. ಆ ಆ ಪ್ರಮೀಳಾ,
ಮಮತಾ.
ಮಮತಾ, ಮಮತಾ ಕಂಡೇ ನಿನ್ನ ಮುಖವ ಕಂಡೇ, ಪಾವನವಾಗೋಯ್ತು ನನ್ನ ಜೀವನ ಕಣವ. ಎಷ್ಟು ಜನಗಳ ಮಧ್ಯೆ ನೀನು ಕಂಡಿಡ್ದು ಬಿಟ್ಟಲ್ಲ. ಒಬ್ಳೆ ಬಂದಿದ್ಯಾ ಅಥವಾ ಯಜಮಾನ್ರೇನಾದ್ರು ಬಂದವ್ರೇನವ? ಅಲ್ಲೇ ಕೂರ್ಸ್ಕೊಂಡಿದ್ಯಾ? ಆಹಾ, ಅವರನ್ನ ಪಡೆದ ನೀನೇ ಧನ್ಯ ಕಣಪ್ಪ. ಸೂಪರ್ ಅಕ್ಕ, ನೀನ್ ಮಾತ್ರ ಹೇಳ್ಬೇಡ. ಆ ಉಮಾಸಿರಿದು ಅಂತೀಯ? ಆ ನನ್ನ ನನಗೆ ಗೊತ್ತು, ಮೊದ್ಲಿಂದಲೂ ಡೌಟ್ ಇತ್ತು, ನೀನೆಲ್ಲ ನನ್ನ ಹೆಂಡತಿ ಕಡೆಯಲ್ಲಿ ಇರ್ಬೇಕು, ಬರೀ ಹಿಂಗೆ. ಓಕೆ, ಈಗ ಇನ್ನೊಂದು, ಇದು ಭಾರತ ದೇಶದಲ್ಲಿ ನನ್ನನ್ನು ಬಿಟ್ರೆ ಇನ್ಯಾರು ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಷ್ಟೇ. ಓಕೆನಾ? ಇದ್ಯಾರ್ದು ಅಂತ ಕಂಡಿಡಿರಿ. ಇನ್ನು ಮಾಡಿಲ್ಲ ಆಗ್ಲೇ ನಿಂದೆ ಕರಣ ಅಂತ ಚೆನ್ನಾಗಾಗ್ತೆ ಬಾಯಿ. ಆ ಅಲ್ಲಿ ಕಾಣ್ತಾ ಇರ್ಲಿಲ್ಲ ಕಣ. ಓ, ನೀನೇ ಕಂಡಿಡ್ಬಿಡ್ತೀಯಾ? ಜೇಬಲ್ ಐನೂರು ರೂಪಾಯಿ ಐತೆ ಅಲ್ಲ, ಕೊಟ್ಬಿಡ್ತೀನಿ ಅಂತ ನಿನ್ಗೆ. ಹಾ, ಸದ್ಯ ನೀನ್ ಕಂಡಿಡಿದ ಹೋದ್ರೆ ಸಾಕು, ಓಡ್ ಬಂದ್ಬಿಡ್ತೀಯ ದುಡ್ಡಿಗೆ.
ನನ್ನ ಜೀವನದಲ್ಲಿ ಇಷ್ಟೊಂದು ಜನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಗೋಣಿಕೊಪ್ಪ ಅಂದ್ರೆ ಅದಕ್ಕೊಂದು ಇತಿಹಾಸ ಇದೆ. ನನ್ನ ಪ್ರೀತಿಸೋ ಹೃದಯಗಳು ಇಲ್ಲಿ ತುಂಬಾ ಇದೆ. ರಾಜ ರಾಜ ರವಿವರ್ಮ. ಯಾರ್ದು? ಹಾ ಹಾ ಆ ತಡಿ ತಡಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಏನ? ಆ ಶಂಕರ್ನಾಗವ್ರು, ನಿನ್ ತಮ್ಮ ಅಂತ ನೀ ಈ ಕಡೆ ಕುಂತ್ಕೋ ಕುಂತ್ಕೋ ಅತ್ತಗೆ. ನಿನ್ ಕಾಲಿಗೆ ಬಿದ್ಬಿಡ್ಬೇಕ ಹೇಳು. ಅಪ್ಪ ಅವ್ವ ಯಾರಾದ್ರೂ ಬಂದವ್ರೇನಾ? ಅವನ್ ಹೇಳ್ಕೊಟ್ನಾ? ಮತ್ ದುಡ್ಡಿಗೆಲ್ಲ ತೆಕ್ಕೆ ನೀನು ಒಂದ್ ಸ್ವಲ್ಪ ಸ್ವಂತ ಬುದ್ಧಿ ಯೂಸ್ ಮಾಡ್ಕೋ. ಅಪ್ಪ ಆ ಕಡೆ ಹೋದ್ರು ಒಂದ್ ಹೇಳ್ತಾರೆ, ಈ ಕಡೆ ಹೋದ್ರು ಒಂದ್ ಹೇಳ್ತಾರೆ. ಯಾರುದ್ರ? ಆ ಅವ್ರು ಯಾರ ಕಡೆ ಪ್ರಮೋದ್ ಗಣಪತಿ ಅಣ್ಣದು ಅಂತವ್ರು. ಅಣ್ಣ ಅಣ್ಣ ಇಲ್ಲೇ ಅವ್ರೆ. ಅಣ್ಣ ನಮಸ್ತೆ ಅಣ್ಣ. ಅಣ್ಣ ನಾನು ಮಾಡಿದ್ ಯಾರ್ದು ಅಂತ ಗೊತ್ತಾಯ್ತಾ? ಯಾರ್ದಣ್ಣ? ಬೇಡ ಕಣ್ರು, ಮಿಮಿಕ್ರಿನೇ ಮಾಡಲ್ಲ ನಾನು. ಅವ್ರು ಯಾರೋ ಹುಚ್ಚ ವೆಂಕಟ್ದು ಅಂತ ಅವ್ರಣ್ಣ. ಅಕ್ಕ ಯಾರ್ದು? ದೇವರಾಜ್ ಅವ್ರದ್ದು. ಆ ಸೀರಿಯಸ್ ಕಟ್ಟಿಡಿದ್ರ ಅಕ್ಕ?
ಮಲ್
ಏನಕ್ಕ ಹೆಸರು? ಆ
ಮಲ್ಲಿಕಾರ್ಜುನ್ ಖರ್ಗೆ.
ಗೀತಾ.
ನೀನ್ ತಮ್ಮ ಅಂತ ಸುಮ್ಮನೆ ಕೂತ್ಕೊಂಡ್ರು. ಯಾರ್ದಕ್ಕ? ಸೌಮ್ಯ.
ಗೀತಾ.
ಏ ನೀ ಸೌಮ್ಯ, ಏ ನೀ ಸೌಮ್ಯವಾದ ಮಾತುಗಳು ಅಕ್ಕ. ನನ್ನ ಬಾಳಲ್ಲೇ ಒಂದು ಜಯ ತರಿಸ್ಬಿಡೆ ಕಣಕ್ಕ ನೀನು. ಆ
ಗೀತಾ.
ಏನಪ್ಪ?
ಗೀತಾ.
ಬೆಂಕಿ ಬೆಂಕಿ ಲತ್ತನ್ ಕರ್ಸ್ಬೇಕಾ? ಯಾವ್ದಾರ ಆರ್ ಕೆಟ್ಟರ್ಕೋ ಕುಂತ್ಕೊಬಿಡು ಅತ್ತಗೆ. ಹಾ ಈಗ ಇನ್ನೊಂದು ಇದ್ಯಾರ್ದು ಅಂತ ಕಂಡಿಡಿದ್ರು ಆಯ್ತಾ? ಕಿಪ್ಪಿ ಕೀರ್ತಿ. ಬನ್ನಿ ಜನರೇ, ಹೇಳಿ ಜನರೇ. ಹಾ ಹಾ ಆಯ್ತು ಆಯ್ತು ಕಣ. ಹೋಗೋ ಬದಲಾವಣೆಗಿರ್ಬೇಕು. ಇದೇನು ದೀಪಾವಳಿ ಹೊಡಿಯೋ ಪಟಾಕಿಗೆ ಅನ್ಕೊಂಡಿದ್ಯಾ? ಟಿಆರ್ ಕೊಟ್ಟ ಅಂದ್ರೆ ಒಂದು ಬಲೆ ಇಟ್ಟು ಹೆಸರಿಗೆ ಎರ್ಕೊಂಡ್ರಾಗ ಹೋಗ್ತೀಯಾ? ಇದೇನು ಸಾಮಾನ್ಯ ದೂರಲ್ಲ ಕಣೋ. ಗೋಣಿಕೊಪ್ಪ ಅಂದ್ರೆ ಅದಕ್ಕೊಂದು ಇತಿಹಾಸ ಇದೆ. ಏನಂತೀರ ಪ್ರಮೋದ್ ಗಣಪತಿ ಅಣ್ಣ?
ಕಿಶೋರ್.
ಯಾರ್ದು?
ಕಿಶೋರ್ ಆನಂದ್.
ಈಗ ಏನೋ ಓದು ಜೀವ ಬಂದಂಗಾಗೋಗ್ಬಿಡ್ತು.
ಯಾಕಣ ಹಿಂದೆ ಇದೀಯಾ? ಮುಂದೆ ಬಾರಪ್ಪ, ಮುಂದೆ ಬಾ. ಕಂಡಿಡ್ದು ಬಿಟ್ರು. ಏನೋ ಆ ಕಡೆಗ ಬೇಡವಾ?
ಜಾಲಿ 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 ಜಾಲಿ.
ತಡಿ ತಡಿ ತಡಿ. ಜಾಲಿ ಜಾಲಿ ಲೈಫೇ ಜಾಲಿ ಅಲ್ವೇನಾ?
ಹೌದಣ್ಣ.
ಹೌದೌದು,
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ ಓನ್ಲಿ ತುಕಾಲಿ.
ಆಯ್ ಮಂಡದ ಗಂಡು ರಾಗಿ ಮುದ್ದೆ ಉಂಡು ನಾನಿವತ್ತಿಲ್ಲಿಗೆ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಕುಚುಕು ಶಾಮು. ಆಯ್ ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಹಿಡ್ಕೋ ಹಿಡ್ಕೋ ಗೊಂಬ್ಯಾ.
ಯಾರ್ದೋ
ಅಂಬ್ರಿ.
ಸಾರ್ಥಕವಾಯಿತು ನನ್ನ ಜೀವನ, ಸಾರ್ಥಕವಾಗೋಯ್ತು ಇಲ್ಲಿಗೆ.
ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. ನಿಜಕ್ಕೂ ಮನುಷ್ಯ ನಗ್ಬೇಕು, ನಗ್ತಾ ಇರ್ಬೇಕು, ಆರೋಗ್ಯದಿಂದ ಇರ್ಬೇಕು. ಅವಾಗಷ್ಟೇ ಮನುಷ್ಯ ನಿಜಕ್ಕೂ ಖುಷಿಯಾಗಿರೋಕ್ ಸಾಧ್ಯ. ಇರ್ಲಿ, ನಗ್ಸೋಣ, ರಂಜಿಸ್ತಾ ಇರೋಣ. ಈಗ ಡೈರೆಕ್ಟ್ ಸ್ಕಿಟ್ಟಿಗೆ ಬಂದ್ಬಿಡ್ತೀನಿ,
ಓಕೆನಾ? ಹೌದಾ? ನಿಮ್ಗೆ ಯಾರಿಗಾದ್ರೂ ಆಕ್ಟಿಂಗ್ ಮಾಡ್ಬೇಕು ಅಂತ ಅನ್ಸುತ್ತಾ? ನಾನು ಹೇಳೋ ಡೈಲಾಗ್ನ ಹೇಳ್ತೀರಾ? ಆ ಯಾರು ನಾನು ಹೇಳೋ ಡೈಲಾಗ್ನ ಕರೆಕ್ಟಾಗಿ ಹೇಳ್ತೀರಾ ಅವ್ರಿಗೆ ಐದು ಸಾವಿರ ರೂಪಾಯಿ ದುಡ್ಡನ್ನ ದೇವ್ರನ್ನೇ ಕೊಡ್ತೀನಿ. ಏ ಕೊಡ್ತೀನಿ ಅಂತ ಹೇಳ್ತಿದ್ದೀನಿ, ಕೊಡಕ್ಲ್ವಂತೆ. ಇಲ್ಲೇ ತಗೊಬಂದಿಲ್ವ ದುಡ್ಡ? ಹೇಳ್ಸೋಣ ಡೈಲಾಗು, ಓಕೆನಾ? ನಮ್ ಪ್ರಮೋದಣ್ಣ ಕೈಲಿ ಹೇಳಿಸ್ಬಿಡ್ಲಾ? ಪ್ರಮೋದಣ್ಣ, ಪ್ರಮೋದಣ್ಣ ಊಟಕ್ಕೆ ಹೋದ್ರ? ಡೈಲಾಗ್ ಹೇಳೋ ಟೈಮಲ್ಲೇ ಊಟಕ್ಕೆ ಹೋಗ್ಬಿಟ್ಟವ್ರಾ? ಬರ್ಲಿ, ಪರವಾಗಿಲ್ಲ. ಸೌಮ್ಯಕ್ಕ ಡೈಲಾಗ್ ಹೇಳ್ತೀರಾ? ನಾನು ಹೇಳ್ಕೊಡ್ತೀನಿ, ಬನ್ನಿ ಸ್ಟೇಜ್ ಮೇಕೆ. ಹೊಡಿರಿ ಸೌಮ್ಯಕ್ಕ ಒಂದ್ ಜೋರ ಚಪ್ಪಾಳೆ. ಸೌಮ್ಯಕ್ಕ ಡೈಲಾಗ್ ಹೇಳ್ತಾರೆ ಈಗ. ಹೇಳಕ್ಕಲ್ವಕ್ಕ? ಆಯ್ತು, ಸೌಮ್ಯಕ್ಕ ಡೈಲಾಗ್ ಹೇಳಲ್ಲ, ಹೊಡಿರಿ ಚಪ್ಪಾಳೆ.
ಓಕೆ, ಈಗ ಒಂದ್ ಸಿನಿಮಾ ಮಾಡ್ತಾ, ಯಾಕೆ ಡೈಲಾಗ್ ಹೇಳಿಸ್ದೆ ಅಂದ್ರೆ ಒಂದ್ ಸಿನಿಮಾ ಮಾಡ್ತಾ ಇದ್ದೀನಿ.
ಕೆ ಜಿ ಎಫ್ ಸಿನಿಮಾ ನೋಡಿದೀರಾ? ಆ ಸಿನಿಮಾನ ನಾನೇ ಡೈರೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟ್ರೊಳಗೆ ಪ್ರಶಾಂತ್ ನೀಲ್ ಅವ್ರು ಮಾಡ್ಬಿಟ್ರು. ಭಾಗ ಎರಡ್ನಾರು ಮಾಡೋಣ ಅನ್ಕಂಡೆ, ಅದನ್ನು ಅವರೇ ಮಾಡ್ಬಿಟ್ರು. ಆಮೇಲೆ ಕೇಳಿದೆ, ಅಣ್ಣ ಭಾಗ ಮೂರು ನಾಲ್ಕು ಮಾಡೋಣ ಅಂತ.
ಹೌದು.
ಬೇಡ ಕಣಪ್ಪ, ಎಲ್ಲ ಬುಕ್ ಆಗವೆ ಅಂದ್ರು. ಮತ್ತೇನ್ ಮಾಡ್ಲಿ ಅಂತ ಅಂದೆ. ಅವಾಗ ಒಂದು ಐಡಿಯಾ ಬಂತು, ಭಾಗ ಹದ್ಮೂರು ಮಾಡ್ತಾ ಇದ್ದೀನಿ, ಕೆ ಜಿ ಎಫ್ ಭಾಗ ಹದ್ಮೂರು.
ಯಾರಿಗಾದ್ರೂ ಅವಕಾಶ ಬೇಕು ಅಂದ್ರೆ ಸೀದಾ ಸ್ಟೇಜ್ ಬಂದು ಕೇಳ್ತಾ ಇರೋದೇ ಸಿನಿಮಾದಲ್ಲಿ ಸೆಲೆಕ್ಟ್. ಓಕೆನಾ? ಆಹಾ ಆಹಾ, ಮಾತೆತ್ತಿದ್ರೆ ಕೈ ಅಳ್ಳಾಡ್ಸೋದು. ನನಗೆ ಮೊದ್ಲಿಂದಲೂ ಡೌಟ್ ಅದೇ. ಆ ಹೋದ್ ವರ್ಷ ಬಂದಾಗ ನಾನು ಹೆಂಡತಿ ಏನ್ರು ಬುಕ್ ಕಿಕ್ ಮಾಡಿಬಿಟ್ಟಿದ್ಲ ಅಂತ. ಇರ್ಲಿ ಇರ್ಲಿ, ಅವರು ಪ್ರಶಾಂತ್ ನೀಲು, ನಾನು ಹಳದಿ ನೀಲು. ಯಾರು? ಹಾ ನೋಡೋಣ, ಆಡಿಷನ್ಗೆ ಸುಮಾರು ಜನ ಕಲಾವಿದ್ರು ಬರಕ್ ರೆಡಿ ಆಗವ್ರೆ. ಅಪ್ಪ ಮ್ಯೂಸಿಕ್ ಹಾಕಿ ಕರ್ಸಪ್ಪ.
ಎಂಡ ಮುಟ್ಟಾಗ್ಲೆಲ್ಲ ನಂಗೆ ಏನೋ ಖುಷಿ ಆಗ್ತೈತೆ. ಹುಡ್ಕನ್ ಮಾತಂದ್ರಂಗೆ ಅಲ್ಲ ನೇಗ ಬರ್ತೈತೆ. ಎಂಡ ಮುಟ್ಟಾಗ್ಲೆಲ್ಲ ನಂಗೆ ಏನೋ.
ಸರ್, ಇಲ್ಲೊಬ್ಬ ಡೈರೆಕ್ಟರ್ ಬಂದಿದ್ದಾನೆ ಅಂತೆಲ್ಲ, ಎಲ್ಲವನೇ? ಎಲ್ಲಿ ಎಲ್ಲವನೇ ಡೈರೆಕ್ಟ್ರು? ಇಷ್ಟೊಂದ್ ಜನ ಅವ್ರೆ ಕಂಡಿಡಿಯೋದು ಹೆಂಗೆ ಗೊತ್ತಾಯ್ತಲ್ವಲ್ಲ?
ಲೇ
ಆ
ಇಲ್ಲೇ ಇದ್ದೀನಿ,
ಓ ಇಲ್ಲಿ ಅಂದ್ರೆ ಇಷ್ಟೊಂದ್ ಜನ ಇದ್ರೆ ನನ್ಗೆ ಕಂಡಿಡಿಯಕ್ ಆಯ್ತಲ್ಲ. ಯಾವ ಶರ್ಟ್ ಕಲರ್ ಹಾಕಿದೆ?
ಬಿಳಿ ಬಿಳಿ ಶರ್ಟ್ ಹಾಕಿದೀನಿ.
ಬಿಳಿದ?
ಹಾ,
ಇಲ್ಲಿ ತುಂಬಾ ಜನ ಹಾಕೋರ ಗೊತ್ತಾಯ್ತಾವಲ್ಲ. ಪ್ಯಾಂಟ್ ಯಾವ ಕಲರ್ ಹಾಕಿದೆ?
ಆ ಪ್ಯಾಂಟು ಬ್ಲೂ ಬ್ಲೂ ಅರ್ಧೋಗಿರೋದು ಹಾಕಿದೀನಿ.
ಅರ್ಧೋಗಿರೋದು ಯಾಕೆ ಹಾಕಂದೆ?
ಏ ಪ್ಯಾಂಟು ಸ್ವಲ್ಪ ಸ್ವಲ್ಪ ಫ್ಯಾಷನ್ ಆಗದೆ ನೋಡು.
ಆ ಪ್ಯಾಸನ್ ಅಲ್ಲಿ ತುಂಬಾ ಜನ ಪ್ಯಾಸನ್ ಆಗಿರೋದು ಹಾಕಂದ್ರೆ ಗೊತ್ತಾಯ್ತಲ್ವಲ್ಲ. ಚಡ್ಡಿ ಯಾವ ಕಲರ್ ಹಾಕಿದ್ದೆ?
ಏ ಏನ್ ಚಡ್ಡಿ ಬಿಟ್ಬಿಟ್ಟು ತೋರ್ಸಕ್ಕಾಯ್ತದ? ನಾನೇ ಕಣಲ್ಲ, ನಾನೇ, ನಾ ಡೈರೆಕ್ಟ್ರು.
ಯಾರು? ಅದೇ ನೀನ್ ಯಾರು?
ಏನ್ ಕಿಸಿ ತಕ್ಕೊಂತಿದ್ಯಲ್ಲ?
ನೀನ್ ಡೈರೆಕ್ಟ್ರ?
ಹಾ,
ಮತ್ ಒಡ್ಡಪ್ಪಾಗದೆ
ಯಾಕೆ ಡೈರೆಕ್ಟರ್ ಹೊಟ್ಟೆ ದಪ್ಪಾಗಿರ್ಬಾರ್ದ?
ಡೈರೆಕ್ಟರ್ ಒಡ್ದಪ್ಪಾಗಿರಂಗಿಲ್ಲ ಸರ್.
ಮತ್ತೆ
ಇಲ್ಲಿ ಆಡಿಷನ್ ನಡೀತಾ ಇದಂತಲ್ಲ, ಎಲ್ಲಿ ಆಡಿಷನ್ ಎಲ್ಲಿ ನಡೀತಾ ಇದೆ?
ಏನೇನು ಇಲ್ಲೇ ನಾನೇ
ಮಾಡ್ತಾರೋ ಎಲ್ಲಿ ನಡೀತಾ ಇದೆ?
ಇಲ್ಲೇ ನಡೀತೈತೆ
ಮಾಡ್ತಾರೋ?
ಲೋ, ನಾನೇ ಆಡಿಷನ್ ಮಾಡ್ತಾ ಇದ್ದೀನಿ.
ನೀನು ನೀನ್ ನೋಡ್ರೆ ದನ ಮೇಸನಂಗಿದೆ, ನೀನ್ ಆಡಿಷನ್ ಮಾಡಿಯಾ?
ಹಾ ಲೈ ಮಕ್ಕೊಡ್ಬಿಡ್ತಾನ ನಂಗೆ. ಏನ್ ನಿನ್ ಹೆಸರು?
ಸರ್ ನೀವೇ ಮಾಡ್ತಾರದು?
ಹಾ
ಸರ್ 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 ನನ್ಗೊಂದ್ ಚಾನ್ಸ್ ಕೊಡಿ ಸರ್. ಹಂಗಾದ್ರ
ಏನು ನಿನ್ನ ಹೆಸರು?
ಕುಂತ್ಕೊಳ್ಳಿ ಸರ್,
ಹೇಳು ಹೇಳು, ಏನ್ ನಿನ್ನ ಹೆಸರು?
ಕುಂತ್ಕೊಳ್ಳಿ ಸರ್, ಕುಂತ್ಕೊಳ್ಳಿ ಸರ್, ಏ ಕುಂತ್ಕೊಳ್ಳಿ ಸರ್,
ಹಾ ಹೇಳು ಹೇಳೋ, ಏನ್ ನಿನ್ನ ಹೆಸರು? ಏ ಏನ್ ಸ್ಟೇಜ್ ನ ಬಗದ್ ಬಿಟ್ಟು ಕುಂತ್ಕೊಳಕ್ ಆಯ್ತದ? ಏನೋ ನಿನ್ನ ಹೆಸರು?
ನನ್ನ ಹೆಸರ ಕುಂತ್ಕೊಳ್ಳಿ ಸರ್.
ಲೇ ಕಂದ, ನಿನ್ನ ಹೆಸರೇ ಕುತ್ಕೊಳ್ಳಿಲ್ಲ.
ಹೌದು ಸರ್.
ನಿಮ್ಮ ಅಪ್ಪನ ಹೆಸರೇನಪ್ಪ?
ಮನೆ ಕಳಿ ಸರ್.
ಹಾ ಹಾ ಆಯ್ತಾಯ್ತು ಹೇಳು.
ಮನೆ ಕಳಿ ಸರ್.
ಆ ಮಲಿಕತ್ತಿದ್ದೀನಿ ಹೇಳು.
ಏ ಮನೆ ಕಳಿ ಸರ್.
ಏ ಒಬ್ನೇ ಎಷ್ಟೊತ್ತು ಗಂಟೆ ಮಲಿಕಳಿ? ಏನು ನಿಮ್ಮ ಅಪ್ಪನ ಹೆಸರು?
ನಮ್ಮ ಅಪ್ಪನ ಹೆಸರು ಮನೆ ಕಳಿ ಸರ್.
ನಿಮ್ಮ ಅಪ್ಪನ ಹೆಸರು ಮಲಿಕಳಿ. ಲೇ ನಿಮ್ಮ ಅವನ ಹೆಸರೇನೋ?
ಇತ್ತಾಗ ಬನ್ನಿ ಸರ್.
ಹಾ ಸರಿ, ಏನೋ ನಿಮ್ಮ ಅವನ ಹೆಸರು?
ಏ ಇತ್ತಾಗ ಬನ್ನಿ ಸರ್.
ಹಾ ಏನೋ ನಿಮ್ಮ ಅವನ ಹೆಸರು?
ಇತ್ತಾಗ ಬನ್ನಿ ಅಂದ್ರ
ಎಚ್ಚರಿ ಇತ್ತ ಪತ್ತರ ನಿಮ್ಮ ಅವನ ಹೆಸರೇನು?
ನಮ್ಮ ಅವನ ಹೆಸರು ಇತ್ತಾಗ ಬನ್ನಿ ಸರ್.
ನಿಮ್ಮ ಅವನ ಹೆಸರು ಇತ್ತಕ್ ಬನ್ನಿ. ಆ ಯಾವ ಊರ ನಿಂದು?
ಬಕ್ಕಳ್ಳಿ ಸರ್.
ಬಕ್ಕಳೆ. ನಮ್ಮೂರ್ ಯಾವ್ದು ಹೇಳು?
ಯಾವ್ದು ಸರ್?
ಉಣ್ಣುಸ್ಕಳೆ.
ಅಯ್ಯೋ ಅಯ್ಯೋ.
ಕಿತ್ತೋದ್ ನಾಯಿ ನನ್ನ ಮಗನ ತಲಾಟೆ ಮಾಡ್ತಾ ಇದ್ಯಾ ನೋಡು. ನಿನ್ನಂತವ್ರಿಗೆಲ್ಲ ಆಡಿಷನ್ ಇಲ್ಲ, ಹೋಯ್ತಾ ಇರು.
ಸರ್ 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 ನಿಮ್ದು ಅಮ್ಮೆ ಅಂತೀನಿ, ಚಾನ್ಸ್ ಕೊಡಿ ಸರ್ ನನಗೆ ಚಾನ್ಸು.
ಕಾಲಲ್ಲಿ thanks, ಒಳ್ಳೆ ಮರ್ಯಾದೆ ಕೊಡ್ತಾ ಇದೀಯ.
ಹಾಂ ಸರ್.
ಸರಿ, ಈ ಆಕ್ಟಿಂಗ್ ಏನಾದ್ರು ಬರ್ತದ?
ಹಾ ಸರ್ ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ ಸರ್.
ಸಾಕ್ ಸಾಕ್ ಬಿಡು ಹಂಗಾದ್ರೆ.
ಆಕ್ಟಿಂಗ್ ಒಂದ್ ಬರೀಕಿಲ್ಲ, ಅದೊಂದ್ ಬರೀಕಿಲ್ಲ ಅಷ್ಟೇ
ಆ ಬಿಡು, ಆಕ್ಟಿಂಗ್ ಇಲ್ದಿದ್ರೇನು ಕಲಿಸ್ಕೊಟ್ರಾಯ್ತು. ಓಲಿ ಫೈಟಿಂಗ್ ಬರ್ತದ?
ಸರ್. ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ.
ಹಾ
ಹಿಂಗ್ ಕಾಲೆತ್ತು ಅದ್ಯಾಕೆ ಬರೀಕಿಲ್ಲ.
ಹೋಗ್ಲಿ ಬಿಡತ್ತ. ಈ ಸ್ವಿಮ್ಮಿಂಗ್ ಮಾಡಕ್ ಬರ್ತದ?
ಓ ಸರ್ ಎಲ್ಲ ಬರ್ತದೆ ಸರ್, ಎಲ್ಲ ಕಲ್ತಿದ್ದೀನಿ.
ಹಾ
ಅರೆ ಕೈ ಹಿಂಗ್ ಅನ್ಬೇಕಾರೆ ಕಾಲ್ ಹಿಂಗ್ ಅನ್ನಕ್ ಬರೀಕಿಲ್ಲ ಸರ್.
ಸರಿ, ಹಾಳ್ ಬಿದ್ದೋಗ್ಲಿ. ಈ ಡ್ರೈವಿಂಗ್ ಮಾಡಕ್ಕಾದ್ರೂ ಬರ್ತದ?
ಓ ಸರ್ ಇದಂತೂ ಸಖತ್ತ ಬರ್ತದೆ ಸರ್.
ಹಾ
ಸ್ಟೇರಿಂಗ್ ತಿರುಗಿಸ್ತೀನಿ, ಆರನ್ನು ಹೊಡಿತೀನಿ, ಅರೆ ಗೇರ್ ಒಂದಾಕಕ್ ಬರೀಕಿಲ್ಲ.
ಹಾ ಲೇ ಎಲ್ಲ ಬರ್ತದೆ ಎಲ್ಲ ಬರ್ತದೆ ಅಂತ ಸಾಹಿತ್ಯ ಏನು ಬರಕ್ಲ ಅಂತೇಳೋ? ಅಟ್ಲೀಸ್ಟ್ ಹಾಡು ಹೇಳಕ್ ಬರ್ತದೇನೋ?
ಓ ಸರ್ ಮೇಯ್ಸಕ್ ಬರ್ತದೆ ಸರ್, ಆಡ ಮೇಯ್ಸಕ್ ಬರ್ತದೆ.
ಆ ಅಯ್ಯೋ ನಿನ್ನಲೇ ಮೇಯ್ಸು ಹಾಡಲ್ಲ
ಓ
ಇದು.
ಯಾರು ಪಿಡ್ಸ್ ಬಂದಂಗ ಹೋಗೋದು, ನಮಗ್ ಪಿಡ್ಸ್ ಬಂದಂಗೆಲ್ಲ ಬರೀಕಿಲ್ಲ.
ಹಾಡು ಹೇಳೋದು ಒಂದೇ.
ಹೆಂಗೆ ಆಡೋದು? ಯಾವನ ಆಡು ಅಂದನು?
ಹ್ಮ್ ಸರಿ ನೋಡು, ನಿನಗೆ ಒಂದು ಡೈಲಾಗ್ ಯಾಕೆ ಕೊಡ್ತೀನಿ, ಕರೆಕ್ಟಾಗಿ ಹೇಳ್ಬೇಕು, ಓಕೆನಾ?
ಹಾ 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 ಹೇಳ್ತೀನಿ ಹೇಳ್ತೀನಿ ನಡ್ರಿ ಸರ್, ಹೇಳ್ತೀನಿ ನಡ್ರಿ ಸರ್.
ಪ್ರಮೋದಣ್ಣ, ನಾಲ್ಕು ದಿವಸದಿಂದ ನಿಮ್ಮ ಮನೆತನ ಕಾಯ್ತಾ ಕುಂತಿದ್ದೆ, ಯಾಕೆ ನನ್ನ ಮಾತಾಡ್ಸಕ್ ಬರ್ಲಿಲ್ಲ? ನನ್ ಮೇಲೆ ಅಷ್ಟೊಂದ್ ಬೇಜಾರ? ಏನ್ ಮಾಡಿದ್ರಿ? ಒಂದ್ ಸ್ವಲ್ಪ ಕೊಟ್ಟು ಕಳ್ಸೋದಲ್ವಾ?
ಏನ್ನ
ಡೈಲಾಗ್ ಕಣ ಇದು.
ಓ ಡೈಲಾಕ?
ಹಾ ಓಕೆನಾ?
ಸರಿ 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 ಬಿಡು, ಆಯ್ತು. ಹಾ
Ready, roll, action.
ಏನ್ ಮಾಡ್ದೆ?
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಾನೆ, ಕ್ಯಾಮ್ರಾ ಸೆಟ್ ಮಾಡ್ಕಂಡೆ.
ಇಲ್ಲಿ ಕ್ಯಾಮ್ರಾ ನಿಮ್ಮ ಅಪ್ಪಿಟ್ಟವನ ಇಲ್ಲಿ ಇಲ್ಲಿ ಬಂದು ಕ್ಯಾಮ್ರಾ ನಮಸ್ಕಾರ ಮಾಡ್ತಾ ಇದೆಯಲ್ಲ, ತಲಾಟೆ ಮಾಡ್ಬಾರ್ದಂಗೆ ಮಕ್ ಕೊಡ್ಬಿಡ್ತೀನಿ.
ಆಯ್ತು ಆಯ್ತು ಬಿಡು. ಸರಿ ಸರಿ ಸರಿ.
ಹಾ ಹೇಳು.
ಏನ್ ಹೇಳ್ಬೇಕು?
ನಿಮ್ಮ ಅವನ್ ಕ್ವಾಣಿ ಹೇಳ್ಬಿಡತ್ತಾಗೆ. ಏನ್ ಹೇಳ್ಬೇಕು ಅಂದ್ರೆ ಇಷ್ಟೊತ್ತವರೆಗೂ ಹೇಳ್ಕೊಟ್ಟಿಲ್ವಾ ಅಲ್ಲಿ?
ಅದೇ ಗೊತ್ತಾಗ್ನಿಲ್ಲ, ಮರ್ತಕಂದೆ.
ಹಾ ಪ್ರಮೋದಣ್ಣ
ಆ ಗೊತ್ತಾಯ್ತು, ಹೋಗಲ್ಲ ಪ್ರಮೋದಣ್ಣ ತಾನೆ, ಹೋಗ ಗೊತ್ತಾಯ್ತು ಕಣ.
ರೆಡಿ ರೋಲ್ ಆಕ್ಷನ್.
ಹಾ ಎತ್ತಕ್ ತಿರ್ಕಂದ್ ಹೇಳ್ಬೇಕು.
ಆ ನಿಮ್ ಮೂರ್ ಕಡೆಗೆ ತಿರ್ಕಂತ ಹೇಳ್ಬಿಡು. ಏ ಇದು ಸ್ಟೇಜ್, ಈ ಕಡೆ ತಿರ್ಕಂತ ಹೇಳ್ಬೇಕು.
ಆ ಆ ಸರಿ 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 ಸರಿ, ಹೇಳ್ತೀನಿ ಹೇಳ್ತೀನಿ ಬಿಡು.
Ready roll action.
ಆ ಅಲ್ಲಿ ನೋಡುವ ತಗಡೆ ಅಂತ ಅವ್ರೆ.
ಲೇ ಸಿನಿಮಾ ಆಡಿಷನ್ ಮಾಡುವಾಗ ಅದು ಯಾವ ತಗಡ ಸುಮ್ಕಿರ. ಜಾಲಿ ಜಾಲಿ ಓನ್ಲಿ ತುಕಾಲಿ. ಹಾ ready roll ready roll action.
ಏನ ಜಾಲಿ ಜಾ ಜಾಲಿ ಅಲ್ಲ.
ಲೇ
ಅಯ್ಯಪ್ಪ, ಹಾ ಗೊತ್ತಾಯ್ತು ಪ್ರಮೋದಣ್ಣ, ಹೇಳ್ತೀನಿ ಬಿಡು.
ಪ್ರಮೋದಣ್ಣ,
ಸರ್ ನನ್ಗೆ ಹೇಳಕ್ ಬರೀಲ್ಲ, ನೀವ್ ಹೇಳ್ಕೊಡಿ ಸರ್, ನೀವ್ ಹೇಳ್ದಂಗೆ ಹೇಳ್ತೀನಿ.
ಏ ಮಕ್ ಕೊಟ್ಬಿಡ್ತೀನಿ, ನಾನ್ ಏನ್ ಹೇಳ್ತೀನಿ ಅದನ್ನೇ ಮಾಡ್ಬೇಕು.
ಆಯ್ತಾಯ್ತು ಹೇಳ್ತೀನಿ.
ಹಾ ಪ್ರಮೋದಣ್ಣ, ನಾಲ್ಕು ದಿವಸದಿಂದ ನಾನು ಹೇಳಗಟ್ಟ ತಡ್ಕೋ.
ಹಾ ಪ್ರಮೋದಣ್ಣ, ನಾಲ್ಕು ದಿವಸದಿಂದ ನಾನು ಹೇಳಗಂಟ ತಡ್ಕೋ.
ಏನ್ ಬಂದಾಯ್ತಾ
ಏನ್ ಬಂದಾಯ್ತ ನೋಡ ಲೇ, ನಾನು ಹೇಳದ್ನ ಮಾಡು.
ನೋಡ. ಲೇ ನಾನು ಹೇಳದ್ನ ಮಾಡು. ಲೇ ಡೈಲಾಗ್ ಹೇಳಗಟ್ಟ
ಏ ಡೈಲಾಗ್ ಕೆಳಗಡೆ ಸುಮ್ಕಿರ,
ನಾನ್ ಮಕ್ಕೆ ಹೊಡ್ಬಿಡ್ತೀನಿ ಹಂಗೆ.
ನಮ್ಮ ಅಕ್ಕೆ ಹೊಡೆದ್ಬಿಡ್ತೀನಿ ಅಷ್ಟೇ.
ಏ ಏ ಹೋಗತ್ತಾಗೆ.
ಏಯ್ ಹೋಗತ್ತಾಗೆ.
ಲೇ
ಲೇ
ಪ್ರಮೋದಣ್ಣ, ನಾಲ್ಕು ದಿವಸದಿಂದ
ಪ್ರಮೋದಣ್ಣ, ನಾಲ್ಕು ದಿವಸದಿಂದ
ಅಯ್ಯೋ ನಾಲ್ಕು ದಿವಸದಿಂದ ನಿಮ್ಮ ಮನೆ ತವ ಕಾಯ್ತೈತೆ.
ನಾಲ್ಕು ದಿವಸದಿಂದ ನಿಮ್ಮ ಮನೆ ತಾವು ಕಾಯ್ತಾ ಇದ್ದೀನಿ.
ಲೇ ನಾನು ಹೇಳದ್ಮೇಲೆ ಹೇಳೋ, ಏನ್ ಬಂದಾಯ್ತೋ?
ಏ ನಾನು ಹೇಳದ್ಮೇಲೆ ಹೇಳೋ, ಏನ್ ಬಂದೈತ?
ಏನ್ ಮಲ್ಲಾಕ್ರ ಬಂದಾಯ್ತಾ?
ಏನ್ ಮಲ್ಲಕ್ರು ಬಂದೈತ ನಿನ್ಗೆ?
ಹುಚ್ಚಿಡ್ದಾಯ್ತಾ?
ಹುಚ್ಚಿರ್ದೈತ ನಿನ್ಗೆ?
ಅಯ್ಯೋ ಈ ನನ್ನ ಮಗನಿಗೇನ್ ತಲೆಗೆ ಕೆಟ್ಬಿಡ್ತು.
ಅಯ್ಯೋ ನನ್ನ ಮಗನ ಏನ್ ತಲ್ಗಿಲ್ ಕಡೆಗಿದ್ದದ?
ಏನ್ ನಾನು ಹೇಳ್ದಂಗೆ ಹೇಳ್ತಾವನಲ್ಲ.
ನಾನ್ ಹೇಳ್ದಂಗೆ ಹೇಳ್ತಾವ ಇವನ.
ಹಾ
ಆ
ನಾನು ಆಕ್ಷನ್ ಹೇಳ್ಬಿಟ್ಟು ಕೊಟ್ಟೆ ಹೇಳಿಲ್ವಲ್ಲ.
ನನ್ನ ಆಕ್ಷನ್ ಹೇಳ್ಬಿಟ್ಟು ಕಟ್ಟೆ ಹೇಳಿಲ್ಲ.
ಲೇ ನಿನ್ ತಮ್ಮಯ್ಯ ತಿಕ್ಕಣ.
ಅವಳು ನೆನ್ನೆನೆ ಸತ್ತೋದ್ಲು.
ಯಾವ ಸೆಟಪ್ ಹೇಳ್ತಾ ಇದೀಯಾ?
ನನ್ ಸೆಟಪ್.
ಅಯ್ಯೋ ನಿನ್ ಸೆಟಪ್ ನನ್ ಮೆಟ್ಟು ತುರ್ಕ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.